ಕೇಂದ್ರದಲ್ಲಿ ನರೇಂದ್ರ ಮೋದಿಜಿಯವರಿಗೆ ಪ್ರತಿಸ್ಪರ್ಧಿಯಾಗಿ ನಿಲ್ಲಬಲ್ಲ ಕಾಂಗ್ರೆಸ್ನ ಮಹಾನ್ ನಾಯಕ ಅಂದ್ರೆ ಅದು ಸಿದ್ದರಾಮಯ್ಯನವರಂತೆ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಂತೆ. ಇದನ್ನು ಯಾಕೆ ಹೇಳ್ತಾ ಇದ್ದಾರೆ? ಯಾರು ಹೇಳ್ತಾ ಇದ್ದಾರೆ? ಯಾತ್ರಗೋಸ್ಕರ ಹೇಳ್ತಾ ಇದ್ದಾರೆ? ಲಾಭ ಏನು ಹೇಳಿದವರಿಗೆ? ಎಲ್ಲಾನು ನಾನು ನಿಮ್ಮ ಮುಂದೆ ಬಿಚ್ಚಿಡ್ತೀನಿ, ಓಕೆನಾ? ಸೊ ನರೇಂದ್ರ ಮೋದಿಜಿಯವರು 2014ರಲ್ಲಿ ರಾಜಕೀಯದಲ್ಲಿ ಪ್ರಧಾನಮಂತ್ರಿಯಾಗಿ ಹೆಜ್ಜೆ ಇಡ್ತಾರೆ. 2014ರಲ್ಲಿ ಬರ್ತಾರೆ. ಸೊ ಅದಾದ ತಕ್ಷಣ ಅವರದೇ ಆದಂತಹ ಅಭಿಮಾನವನ್ನು ಗಟ್ಟಿಸಿಕೊಳ್ತಾರೆ, ಆ ಗಟ್ಟಿತನವನ್ನ ವೃದ್ಧಿ ಮಾಡಿಕೊಳ್ತಾರೆ. ಅದರ ಜೊತೆಗೆ ಅಭಿಮಾನ, ಪ್ರೀತಿ, ವಾತ್ಸಲ್ಯ, ಅದ್ಭುತ ನಾಯಕ ಅಂತೇಳಿ ಪಟ್ಟಗಳನ್ನ ಪಡೆದುಕೊಳ್ತಾರೆ, ಮಹಾನ್ ನಾಯಕ ಅಂತೇಳಿ ಪಟ್ಟ ಪಡೆದುಕೊಳ್ತಾರೆ. ಭಾರತ ದೇಶವನ್ನ ಗಟ್ಟಿಯಾಗಿ ಬಲಿಷ್ಠವಾಗಿ ಕಾಪಾಡಿಕೊಂಡು ಹೋಗುವಂತಹ ಪ್ರಧಾನಿ ಅನ್ನುವಂತಹ ಬಿರುದನ್ನು ಪಡೆದುಕೊಳ್ತಾರೆ. ನರೇಂದ್ರ ಮೋದಿಜಿಯವರ ಪಟ್ಟಗಳು, ಪಟ್ಟಾಭಿಷೇಕಗಳು, ಅವರಿಗೆ ಜನರು ಕೊಟ್ಟಿರ್ತಕ್ಕಂತಹ ಬೀರುದುಗಳು, ಜನರು ಅವರ ಮುಂದೆ ಇಟ್ಟಿರ್ತಕ್ಕಂತಹ ಸವಾಲುಗಳು, ಜನರು ಅವರನ್ನ ಪ್ರೀತಿಸುವಷ್ಟು ಈ ಸಿದ್ದರಾಮಯ್ಯನವರನ್ನ ಪ್ರೀತಿಸ್ತಾರ? ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರದ್ದು ಇದೆ. ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಒಂದು ಕಡೆ ಎಷ್ಟೋ ಜನರನ್ನ ಸಂಪಾದಿಸಿದ್ದಾರೆ, ಸಾಧನೆ ಮಾಡಿದ್ದಾರೆ, ಅದೆಲ್ಲ ಬೇರೆ. ಆದ್ರೆ ಭಾರತದಾದ್ಯಂತ ಅಂತ ಹೋದಾಗ ಸಿದ್ದರಾಮಯ್ಯನವರಿಗೆ ನರೇಂದ್ರ ಮೋದಿಜಿಯವರಿಗೆ ಸರಿಸಾಟಿ ಅಂತ ಹೇಳಲಿಕ್ಕಾಗುತ್ತಾ? ಇದನ್ನು ಯಾಕೆ ಹೇಳ್ತಿದ್ದಾರೆ? ಯಾವ ಕಾರಣಕ್ಕಾಗಿ ಹೇಳ್ತಿದ್ದಾರೆ? ಕಾರಣ ಏನಿರಬಹುದು ಅಂತ ನಿಮಗೆ ಅನಿಸ್ತತ್ತಲ್ಲ. ಇದನ್ನು ಹೇಳ್ತಾ ಇರೋದು ಯಾಕೆ ಅಂತ ನಾವು ಅದನ್ನ ಪ್ರಸ್ತಾಪ ಮಾಡ್ತೇನೆ. ಈಗ ಇದನ್ನ ಹೇಳ್ತಾ ಇರುವಂಥದ್ದು ಕಾಂಗ್ರೆಸ್ನ ಹೈಕಮಾಂಡ್ ಜೊತೆಗೆ DK Shivakumar. ಅರ್ಥ ಆಯ್ತಾ? ಇದನ್ನ ಹೇಳ್ತಿರೋದು ಕಾಂಗ್ರೆಸ್ನ ಹೈಕಮಾಂಡ್ DK Shivakumar. ಯಾಕೆ? ಕಾರಣ ಲಾಭ, ಲಾಭ ಬೇಕಾಗಿದೆ ಅವರಿಗೆ, ಲಾಭ ಇದೆ. ಅವರಿಗೆ ಲಾಭ ಇರುವಂತಹ ಕಾರಣದಿಂದಲೇ ಅವರು ನರೇಂದ್ರ ಮೋದಿಜಿಯವರಿಗೆ ಸರಿಸಾಟಿಯಾಗಿ ನಿಲ್ಲುವಂತ ಶಕ್ತಿ ಸಿದ್ದರಾಮಯ್ಯನವರಲ್ಲಿದೆ ಅಂತ ಹವಾ ತುಂಬುತ್ತಾ ಇದ್ದಾರೆ. ಈಗ ನೋಡಿ, ಎಲ್ಲೋ ಒಂದು ಫ್ರೆಂಡ್ಶಿಪ್ ಮಧ್ಯೆ ಏನೋ ಒಂದು ದೊಡ್ಡ ದೊಡ್ಡ ಮಾತುಗಳನ್ನು ಮಾತಾಡಬೇಕಾದ್ರೆ ಏನು ಹವಾ ಆಗ್ತಿದೆಯಾ ಅಂತ ಕೇಳ್ತಾರಲ್ಲ, ಹಂಗೆ ಈಗ ಸಿದ್ದರಾಮಯ್ಯನವ್ರಿಗೆ ಹವಾ ಆಗ್ತಾ ಇದ್ದಾರೆ. ಯಾರು? ಕಾಂಗ್ರೆಸ್ ಹೈಕಮಾಂಡ್ DK Shivakumar. ನೀವು ನರೇಂದ್ರ ಮೋದಿಜಿಯವರಿಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ನಾಯಕ, ದೆಹಲಿಗೆ ಹೋಗಿ ಕೇಂದ್ರದಲ್ಲಿ ಮೇಲೆ ಅಧಿಕಾರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರದಲ್ಲಿ ಹೋದ ತಕ್ಷಣ ಇವ್ರಿಗೆ ಪ್ರಧಾನಮಂತ್ರಿನ ಕೊಡ್ತಾರೆ, ಪ್ರಧಾನಮಂತ್ರಿನ ಕೊಡ್ತಾರೆ. ರಾಹುಲ್ ಗಾಂಧಿನೇ 2014ರಿಂದ ಕಾಯ್ತಾ ಇದ್ದಾರೆ, ಮುಖ್ಯಮಂತ್ರಿ ಆಗಬೇಕು, PM ಆಗಬೇಕು ಅಂತಂದ್ರೆ ನೋಡಿ, ನಮ್ಮ ಬಾಯಿಂದಾನೂ ಬರ್ತಿದೆ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗೋದು ಏನೋ ಬಹುಶಃ ಏನು ಗೊತ್ತಿಲ್ಲ. ಸೊ ಹಂಗಾಗಿ ಮುಖ್ಯಮಂತ್ರಿ ಅಂತ ಬರ್ತಿದೆ, ಏನು ಮಾಡೋಕ್ಕಾಗಲ್ಲ. ಸೊ ಪ್ರಧಾನಮಂತ್ರಿ ಆಗಬೇಕು, ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ರಾಹುಲ್ ಗಾಂಧಿ ಕಾಯ್ತಾ ಇದ್ದಾರೆ. ಸೊ ಆದರೆ ಅವರಿಗೆ ಇನ್ನು 2014ರಿಂದ ಆ ಭಾಗ್ಯ ಒಲಿತಾ ಇಲ್ಲ. ಇನ್ನು ಈ ಕಡೆ ಸಿದ್ದರಾಮಯ್ಯನವ್ರು ಹೋಗೋರೇನೋ, ಏನ್ ಮಾಡ್ತಾರೋ ಗೊತ್ತಿಲ್ಲ ಕೇಂದ್ರದಲ್ಲಿ. ಸೊ ಆದ್ರೂ ಇದನ್ನ ಹೆಂಗ ಊಹೆ ಮಾಡ್ಕೊಳ್ಳಕ್ಕಾಗತ್ತೆ ಸರಿಸಾಟಿ ಅಂತೇಳಿ ಅಂದ್ರೆ, ಕಾಂಗ್ರೆಸ್ ಹೈಕಮಾಂಡ್ ಯಾಕೆ ನರೇಂದ್ರ ಮೋದಿಜಿಯವರಿಗೆ ಸಿದ್ದರಾಮಯ್ಯನವರು ಸರಿಸಾಟಿ ಅಂತ ಹೇಳ್ತಿದ್ದಾರೆ ಅಂದ್ರೆ ಒಂದು ಕಾರಣ ಇದೆ. ಏನ್ ಕಾರಣ? ಹೇಗಾದ್ರೂ ಮಾಡಿ ಕಾಂಗ್ರೆಸ್ ಪಕ್ಷದಲ್ಲಿ ಎರಡೂ ನಾಯಕರನ್ನ ಕಳ್ಕೋಬಾರ್ದು. ಡಿ ಕೆ ಶಿವಕುಮಾರ್ ಅವರನ್ನು ಕಳ್ಕೋಬಾರ್ದು, ಸಿದ್ದರಾಮಯ್ಯನವ್ರನ್ನು ಕಳ್ಕೋಬಾರ್ದು. ಹಾಗಂದ್ಮೇಲೆ ಯಾರಿಗಾರು ಒಬ್ರಿಗೆ ಹವಾ ಹಾಕ್ಲೇಬೇಕಲ್ಲ, ಅದನ್ನ ಹೈಕಮಾಂಡ್ ಮಾಡ್ತಾ ಇದೆ. ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಸಿದ್ದರಾಮಯ್ಯನವರೇ, ನೀವು ಕೇಂದ್ರಕ್ಕೆ ಬನ್ನಿ. ಕಾರಣ ಏನು? ಡಿ ಕೆ ಶಿವಕುಮಾರ್ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಮಾಡಬೇಕು. ಹೈಕಮಾಂಡ್ಗೆ ಅದು ಈಗ ಸವಾಲಿರೋದು, ಎಲ್ಲಾರ ಕಳ್ಕೊಂಡ್ ಬಿಡ್ತೀವೇನೋ ಅಂತ ಭಯ ಹೈಕಮಾಂಡ್ಗೆ. ಅದನ್ನೇ ಹೇಳ್ತಾ ಇಲ್ಲ ಅವರು, ಇದನ್ನ ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದಾರೆ, ನೀವು ಕೇಂದ್ರದಲ್ಲಿ ಬನ್ನಿ ಅಂತೇಳಿ, ನಿಮಗೆ ಮೋದಿಜಿಯವರಿಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ನಾಯಕ, ಹಂಗೆ ಹಿಂಗೆ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಸೊ ಸಾಕಷ್ಟು ಜನ ಇದನ್ನ ಕಿವಿ ತುಂಬ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯನವರು ಚಾಣಾಕ್ಷ, ಸಿದ್ದರಾಮಯ್ಯನವರು ಬಹಳ ಚಾಣಾಕ್ಷ. ಇದನ್ನ ನಾವು ಅರ್ಥನ ಮಾಡ್ಕೊಳ್ಳೇಬೇಕು. ಸಿದ್ದರಾಮಯ್ಯನವರು ಹೇಗೆ ಚಾಣಾಕ್ಷ ಅಂತಂದ್ರೆ, ಅವ್ರು ಹೇಳ್ತಾರೆ, ಕೇಂದ್ರದಲ್ಲಿ ಬರ್ಬೇಕಾ, ಬರ್ತೀನಿ, ಆದ್ರೆ ಇಲ್ಲಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಇರ್ತೀನಿ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಕೇಂದ್ರದಲ್ಲಿ ಬರ್ಬೇಕಾ, ಬರ್ತೀನಿ, ನಿಲ್ತೀನಿ ಸರಿಸಾಟಿಯಾಗಿ, ಬಟ್ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ. ಅವ್ರಿಗೆ ಗೊತ್ತು ಕೇಂದ್ರದಲ್ಲಿ ಹೋದ ತಕ್ಷಣ ಎಡವಟ್ಟಾಗಬಹುದು. ಯಾಕಂದ್ರೆ ಅಷ್ಟು ರಾಜ್ಯದಾದ್ಯಂತ ಇದ್ದಷ್ಟು ನನ್ನ ಜನಪ್ರತಿನಿಧಿ, ಜನಪ್ರೀತಿ ಭಾರತ ದೇಶದಾದ್ಯಂತ ಸಿಗೋದಿಲ್ಲ ಅಂತ ಅವ್ರಿಗೆ ಗೊತ್ತು. ಅಷ್ಟು ಈಜಿ ಅಲ್ಲ. ಒಂದು ರಾಜ್ಯದಲ್ಲೇ ಸಿದ್ದರಾಮಯ್ಯನವರು ಒಂದು ತಮ್ಮ ನೆಲೆಬೀಡನ್ನ ಊರಿದ್ದಾರೆ. ಅವರನ್ನ ಎಂದಿಗೂ ಅವರ ಹೆಸರನ್ನ ಅಳಿಸ್ಲಿಕ್ಕಾಗದೇ ಇರುವಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಇದೇ ಅವರ ಪವರ್. ಸುಮ್ಮನೆ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದ್ರೆ ಭಾರತದಾದ್ಯಂತ ಪ್ರೀತಿಯನ್ನ, ಅದೇ ಪ್ರೀತಿಯನ್ನ ಸಂಪಾದಿಸ್ತೀನಿ ಅಂದ್ರೆ ಸಾಧ್ಯ ಆಗದು. ಯಾಕಂದ್ರೆ ಅದು ಅಷ್ಟು ಈಜಿ ಅಲ್ಲ. ಅದು ನರೇಂದ್ರ ಮೋದಿಜಿ ಅವರಿಗೆ ಆಗಿದೆ. ಹಾಗಾಗಿ ಸುಮ್ಮನೆ ಇವರೇನೋ ಹೈಕಮಾಂಡ್ನಲ್ಲಿ ತೀರ್ಮಾನ ಮಾಡಿದ್ರು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು, ಹಾಗೆ ಹೀಗೆ ಅಂತ ಏನಾದ್ರು ಸುಮ್ಮನೆ ಊಹಾಪೋಹಗಳನ್ನ ಹೇಳಿ ಸಿದ್ದರಾಮಯ್ಯನವ್ರನ್ನ ಹುಚ್ಚರನ್ನಾಗಿ ಮಾಡ್ತೀನಿ ಅಂದ್ರೆ ಅದು ಸಾಧ್ಯ ಇಲ್ಲ. ಅವ್ರು ಯಾಕಂದ್ರೆ ಅದಕ್ಕೆ ಒಪ್ಕೊಳ್ಳೋದೇ ಇಲ್ಲ. ಅವರು ಒಂದು ಮಾತನ್ನ ಹೇಳ್ತಾರೆ, ಒಂದು ಸಣ್ಣ ಮಗು ಪ್ರಶ್ನೆ ಮಾಡತ್ತವರಿಗೆ ಹಿಂಗೆ ಒಂದು ವೇದಿಕೆ ಮೇಲೆ, ಸಿದ್ದರಾಮಯ್ಯನವರೇ ನೀವು ಮುಂದೊಂದು ದಿನ ಪ್ರಧಾನಮಂತ್ರಿ ಆಗುತ್ತೀರಾ ಅಂತ ಕೇಳುತ್ತೆ ಆ ಮಗು. ಸಿದ್ದರಾಮಯ್ಯನವರೇ ನೀವು ಮುಂದೊಂದು ದಿನ ಪ್ರಧಾನಮಂತ್ರಿ ಆಗುತ್ತೀರಾ ಅಂತ ಕೇಳುತ್ತೆ ಮಗು. ಅವಾಗ ಹೇಳ್ತಾರೆ, ಇಲ್ಲ, ನಾನು ಎಂದಿಗೂ ಪ್ರಧಾನಮಂತ್ರಿ ಆಗೋದಿಲ್ಲ, ಅವಕಾಶ ಸಿಕ್ಕರೂ ಆಗೋದಿಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಗೊತ್ತು ಪ್ರಧಾನಮಂತ್ರಿ ಆಗೋದು ಅಷ್ಟು ಈಜಿ ಅಲ್ಲ ಅಂತೇಳಿ. ಅದು ಕೆಲವರಿಗೆ ಮಾತ್ರ ಒಲಿದು ಬರುತ್ತೆ, ದೇವೇಗೌಡರು ಅಂತವ್ರಿಗೆ ಕರ್ನಾಟಕದಲ್ಲಿ ಹೇಳಿದ್ನಲ್ಲ. ಸೊ ಹಿಂಗಿರುತ್ತೆ. ಅದಕ್ಕೆ ಹಬಗಳನ್ನ ಸೃಷ್ಟಿ ಮಾಡಿ ಹೇಗಾದ್ರೂ ಮಾಡಿ ಅತಂತ್ರ ಕುತಂತ್ರಗಳಿಂದ ಮತ್ತು ಕೃಷ್ಣನ ಆ ಒಂದು ಚಾಣಾಕ್ಷತನದಿಂದ ಕರ್ಣನ ಗುರಿ ಹಾಗೆ ಮುನ್ನುಗ್ಗಬೇಕು ಅಂತಾರೆ, ಆದರೆ ಅದೆಲ್ಲವೂ ಕೂಡ ಸಾಧ್ಯ ಆಗೋದಿಲ್ಲ, ಎಲ್ರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಹಂಗೆ ಸಿದ್ದರಾಮಯ್ಯನವರಿಗೆ ಗೊತ್ತದು. ಗೊತ್ತಾಗಿಯೇ ಅವರು ಇನ್ನೂ ಕೂಡ ರಾಜೀನಾಮೆಗೆ ಒಪ್ತಾ ಇಲ್ಲ. ಕೇಂದ್ರದಲ್ಲಾಗಿರಬಹುದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಷ್ಟೇ ದೊಡ್ಡ ಹುದ್ದೆ ಕೊಡ್ತೀನಿ ಅಂದ್ರೂ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಿಲ್ಲ. ಡಿ ಕೆ ಶಿವಕುಮಾರ್ ಕನಸು, ಕಾಂಗ್ರೆಸ್ನ ಹೈಕಮಾಂಡ್ ಕನಸು ನನಸಾಗಲಿಕ್ಕೆ ಸಿದ್ದರಾಮಯ್ಯನವರು ಬಿಡೋದಿಲ್ಲ. ಹಾಗಾಗಿ ಈಗ ಡಿ ಕೆ ಶಿವಕುಮಾರ್ ದಾಳ ಬೇರೆ ಕಡೆ ಉರುಳ್ತಾ ಇದೆ. ಆ ದಾಳ ಹೇಗಿದೆ, ಏನಿದೆ ಎಲ್ಲಾನು ಮತ್ತಷ್ಟು ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಮತ್ತೆ ಸಿಗೋಣ ಮುಂದಿನ ಒಂದು ರಾಜಕೀಯ ಸುದ್ದಿಯೊಂದಿಗೆ.